ಮಾನ್ಯ ಸಭಾಧ್ಯಕ್ಷರೇ, ಈಗಾಗಲೇ ಸನ್ಮಾನ್ಯ ಸದಸ್ಯ ರವಿಕುಮಾರ್ ಗೌಡ ಅವರು ನನ್ನ ಗಮನವನ್ನು ಸೆಳೆದಿದ್ದಾರೆ. ಈ ಎಲೆಕ್ಟ್ರಿಕಲ್ ಶಾರ್ಟ್ ಸರ್ಕ್ಯೂಟಿಂದ ಯಾವುದೇ ಬೆಳೆ, ಕೃಷಿ ಅಥವಾ ತೋಟಗಾರಿಕೆ ಬೆಳೆ ಸುಟ್ಟು ಹೋದಾಗ ನಾವು ಎಲೆಕ್ಟ್ರಿಕಲ್ ಇನ್ಸ್ಪೆಕ್ಟರೇಟನ್ನು ಕಳಿಸಿಕೊಡ್ತೇವೆ. ಅವರು ಬಂದು ಇನ್ಸ್ಪೆಕ್ಟರೇಟ್ ಚೆಕ್ ಮಾಡಿ ಇದು ಎಲೆಕ್ಟ್ರಿಕಲ್ ನಮ್ಮ ಎನರ್ಜಿ ಡಿಪಾರ್ಟ್ಮೆಂಟ್ ಫಾಲ್ಟಿಂದಾಗಿ ಈ ಥರ ಬೆಳೆ ಹಾನಿಯಾಗಿದೆ ಅಂತ ಹೇಳಿದರೆ, ಈಗ ಸುಲಭವಾಗಿ ಹಾರ್ಟಿಕಲ್ಚರ್ ಆದರೆ ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟಿಂದ ಎಷ್ಟು ನಷ್ಟ ಆಗಿದೆ ಅಂತ ಹೇಳಿದ್ರೆ, ಅಥವಾ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ಆದರೆ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟಿಂದ ಎಷ್ಟು ನಷ್ಟ ಅಂತ ಹೇಳಿದ್ರೆ ಕೂಡಲೇ ಅದಕ್ಕೆ ನಷ್ಟ ಪರಿಹಾರ ಕೊಡಲಿಕ್ಕೆ ನಾನು ನಮ್ಮ ಅಧಿಕಾರಿಗಳಿಗೆ ಹೇಳ್ತೀನಿ. ಯಾವುದಾದ್ರೂ ಒಂದು ವರ್ಷದಿಂದ ಪೆಂಡಿಂಗ್ ಇದ್ದು ಬಿಟ್ಟರೆ ತಾವು ಆ ವಿವರ ಕಳಿಸ್ಕೊಟ್ರೆ ನನಗೆ, ಅಥವಾ ತಾವು ಒಂದು ಕಾಗದ ಬರೆದು ಬಿಟ್ಟರೆ ನಾನು ಅದರ ಪ್ರಕಾರ ಇಮಿಡಿಯೇಟ್ ಆಗಿ ಆಕ್ಷನ್ ತಗೊಳ್ಳಿಕ್ಕೆ ಅವ್ರಿಗೆ ಹೇಳ್ತೀನಿ.
ಓಕೆ ಓಕೆ, ಅಲ್ಲ ಹೇಳಿದಾರೆ ಬಿಡಿ, ಅದಕ್ಕಿಂತ ಏನು ಹೆಚ್ಚಿಗೆ ಹೇಳೋದಿದೆ?
ಒಂದೇ ಒಂದು ನಿಮಿಷ. ಅಲ್ಲಲ್ಲ, ಮಂತ್ರಿಗಳವ್ರಿಗೆ
ಹೇಳಿದಾರೆ, ಕೂತ್ಕೊಳ್ರಿ ಕೂತ್ಕೊಳ್ರಿ.
ಅಲ್ಲಲ್ಲ,
ಸಭಾಧ್ಯಕ್ಷರೇ, ಕಬ್ಬಿಗಷ್ಟ ಇದೆ ಅಂತ ಹೇಳ್ತಾರೆ.
ಇಲ್ಲ, ಎಲ್ಲದಕ್ಕೂ ಹೇಳಿದಾರೆ, ಹಾರ್ಟಿಕಲ್ಚರು ಕೂಡ ಹೇಳಿದ್ದಾರೆ.
ದಯವಿಟ್ಟು ಸಭಾಧ್ಯಕ್ಷರೇ,
ಎಲ್ಲ ಏನು ಅದರಿಂದ ನಷ್ಟ ಯಾವುದೇ ಡಿಪಾರ್ಟ್ಮೆಂಟ್ನಿಂದ ಆಗ್ಬೋದು, ಅದನ್ನು ಅವರು ಇನ್ಸ್ಪೆಕ್ಟ್ ಮಾಡಿದಾಗ ತಾವು ಹೋಗಿ ನೋಡ್ರಿ ಅಂತ ಹೇಳ್ತಾರೆ ಅವ್ರು.
ಇಲ್ಲ ಸಭಾಧ್ಯಕ್ಷರೇ, ಕಬ್ಬಿಗಷ್ಟ ಕೊಡ್ತೀವಿ ಅಂತ ಹೇಳಿ ನಮ್ಮಲ್ಲಿ ಬೇರೆ ಬೇರೆ ಆದಂತ ಹಾನಿಗಳಿಗೆ ಕೊಡ್ತಾ ಇಲ್ಲ.
ಇಲ್ಲ, ಹಾರ್ಟಿಕಲ್ಚರ್ ಅಂತಾನೂ ಹೇಳಿದ್ರು ಅವ್ರು ಹೇಳುವಾಗ.
ನಮ್ಮ ಭಾಗದಲ್ಲಿ ಬೇರೆ ಬೆಳೆಗಳಿಗೆ ಕೊಡ್ತಾ ಇಲ್ಲ.
ಒಂದು ನಿಮಿಷ.
ಕೃಷಿ ಇಲಾಖೆದಾದರೆ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟಿಂದ, ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟ್ ಬೇರೆ ಬೇರೆ ಬೆಳೆ ಆದರೆ ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟಿಂದ. ಮೊದಲನೇದಾಗಿ ನಮ್ಮ ಎಲೆಕ್ಟ್ರಿಕಲ್ ಇನ್ಸ್ಪೆಕ್ಟರೇಟ್ ಬಂದ್ಬಿಟ್ಟು ಅವ್ರು ಇನ್ಸ್ಪೆಕ್ಟ್ ಮಾಡ್ತಾರೆ.
ಹೌದು
ಅವರು ಬಂದು ಇನ್ಸ್ಪೆಕ್ಟ್ ಮಾಡಿ ನಮ್ಮ ತಪ್ಪಿಂದಾಗಿ ಈ ಥರ ಅಪಘಾತ ಆಗಿದೆ ಅಂತ ಹೇಳಿದ್ರೆ, ಈ ಡಿಪಾರ್ಟ್ಮೆಂಟ್ಗಳಲ್ಲಿ ನೀವು ನಷ್ಟ ಆಗಿದೆ ಅಂತ ಹೇಳಿದ್ರೆ ನಾವು ಅದಕ್ಕೆ ಪರಿಹಾರ ಒದಗಿಸ್ಬೇಕು.
ಹೌದು ಹೌದು,
ಕೊಟ್ಟಿದ್ದೀವಿ ಸರ್. ಬಟ್ ನಿಮ್ಮ ಅಧಿಕಾರಿಗಳು ಹೇಳೋದು ನಮ್ಮ ಭಾಗದಲ್ಲಿ ಓನ್ಲಿ ಕಬ್ಬಿಗಷ್ಟ ಕೊಡ್ತೀವಿ, ಬೇರೆ ಬೆಳೆಗಳಿಗೆ ನಾವು ಕೊಡುವುದಿಲ್ಲ ಅನ್ನೋ ಒಂದು ಮಾತನ್ನ ನಿಮ್ಮ ಅಧಿಕಾರಿಗಳಿಂದ ಕೊಟ್ಟಿದ್ದಾರೆ ಸರ್.
ಈಗ ನಾನೇ ಉತ್ತರ ಹೇಳಿದ್ದೀನಲ್ಲ, ನಮ್ಮ ಅಧಿಕಾರಿಗಳಿಗೆ ನಾನು ಇವತ್ತು ಆದೇಶ ಕೊಡ್ತಾ ಇದ್ದೀನಿ.
ಮಂತ್ರಿಗಳು ಹೇಳಕತ್ತಾರ ನೋಡ್ರಿ.
ಬರೀ ಕಬ್ಬು ಮಾತ್ರ ಅಲ್ಲ, ಯಾವುದೇ ಅಗ್ರಿಕಲ್ಚರು ಇದು ನಷ್ಟ ಬಂದರೂ ಸಮೇತ ಈ ಒಂದು ಶಾರ್ಟ್ ಸರ್ಕ್ಯೂಟ್ ಅಥವಾ ವಿದ್ಯುತ್ತಿಂದಾಗಿ ನಷ್ಟ ಬಂದರೆ ನಮ್ಮ ಇನ್ಸ್ಪೆಕ್ಟರೇಟ್ ಫಸ್ಟ್ ಬಂದು ಇನ್ಸ್ಪೆಕ್ಟ್ ಮಾಡಬೇಕು.
ಹೌದು ಹೌದು,
ಅವ್ರು ಇಲ್ಲ, ಇಲ್ಲಿಂದ ಬೆಂಗಳೂರಿಂದ ಇಲ್ಲಿಂದ ಬರ್ತಾರೆ, ಬಂದುಬಿಟ್ಟು ಇನ್ಸ್ಪೆಕ್ಟರೇಟ್ ಅವರು ಚೆಕ್ ಮಾಡಿಬಿಟ್ಟು ಹೌದು ಈ ಕಂಬ ಒಡೆದು ಬಿದ್ದು ಶಾರ್ಟ್ ಸರ್ಕ್ಯೂಟ್ ಆಗಿದೆ ಅಂತ ಹೇಳಿದ್ರೆ ಅವರು ಫಸ್ಟ್ ಅವರು ಸರ್ಟಿಫೈ ಮಾಡಬೇಕು.
ನಾವು ಇದು ಮಾಡಿಸಿದ್ದೀವಿ.
ನಂತರ ಅಗ್ರಿಕಲ್ಚರ್ ಇದಾದರೆ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟಿಂದ ತಗೋಬೋದು, ಹಾರ್ಟಿಕಲ್ಚರ್ ಆದರೆ ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟ್ ಎಷ್ಟು ನಷ್ಟ ಆಗಿದೆ ಅಂತ ಹೇಳಿದ್ರು ನಾವು ಅದಕ್ಕೆ ಕೊಡಲಿಕ್ಕೆ ತಯಾರಾಗಿದ್ದೀವಿ.
ಓಕೆ ಓಕೆ ಸರ್,
ಇಲ್ಲ, ಆಲ್ರೆಡಿ ನಮ್ಮ ಎರಡು ಪ್ರಕರಣಗಳನ್ನು ನಾವು ಕಳಿಸಿದ್ವಿ.
ನೀವು ಯಾವುದಾದ್ರು ಪ್ರಕರಣದಿಂದ ನನ್ನ ಗಮನಕ್ಕೆ ತಗೊಂಬನ್ನಿ.
ಎಸ್,
ಸಚಿವರೇ, ಒಂದು ಸಲಹೆ, ನಿಮ್ಮ ಲೈನ್ ಮನ್ಗಳು ಏನ್ ಮಾಡ್ತಾರೆ ಅಂದ್ರೆ ಬೇಸಿಗೆ ಕಾಲದಲ್ಲಿ ಜಂಗಲ್ ಕ್ಲಿಯರ್ ಮಾಡಲ್ಲ.
ನಾನು
ಈಗ ನಮ್ಮ ಮಲೆನಾಡು ಪ್ರದೇಶ ಆದ್ರಿಂದ ನಾನೇನ್ ಹೇಳ್ತೀನಿ ಅಂದ್ರೆ, ಬೇಸಿಗೆ ಕಾಲದಲ್ಲಿ ಜಂಗಲ್ ಕ್ಲಿಯರ್ ಮಾಡಿದ್ರೆ ಈ ಶಾರ್ಟ್ ಸರ್ಕ್ಯೂಟ್ ಅನ್ನೋದು ಆಗಲ್ಲ. ಯಾಕೆ ಅಂತಂದ್ರೆ ಬೇಸಿಗೆ ಕಾಲದಲ್ಲಿ ಜಂಗಲ್ ಕ್ಲಿಯರ್ ಮಾಡಲ್ಲ, ಮಳೆಗಾಲ ಆಯ್ತು ಅಂದ್ರೆ ಮರಗಳೆಲ್ಲ ಬೀಳ್ತವೆ, ಕಂಬಗಳು ಬಿದ್ದೋಗ್ತವೆ. ಈ ನಿಟ್ಟಲ್ಲಿ ಶಾರ್ಟ್ ಸರ್ಕ್ಯೂಟ್ ಜಾಸ್ತಿ ಆಗುತ್ತೆ. ನಾನು ಹೇಳೋದು ಬೇಸಿಗೆ ಕಾಲದಲ್ಲಿ 100% ಏನ್ ನಿಮ್ದು ಲೈನ್ ಹೋಗಿರುತ್ತೆ ಆ ಜಾಗದಲ್ಲಿ ಜಂಗಲ್ ಕ್ಲಿಯರ್ ಮಾಡಿದ್ರೆ ಈ ರೀತಿ ಸಮಸ್ಯೆಗಳನ್ನ ತಪ್ಪಿಸ್ಬೋದು ಅಂತ ನಿಮ್ಗೊಂದು ಸಲಹೆ, ದಯವಿಟ್ಟು ಒಂದು ಮನವಿ.
ಆಯ್ತು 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 ಆಯ್ತು, ಓಕೆ, ಕೂತ್ಕೊಳ್ರಿ. GS Srinivas.
ಅಧ್ಯಕ್ಷರೇ, ನಮ್ಮ ತರೀಕೆರೆ ತಾಲೂಕಿನಲ್ಲಿ ರಂಗೇನಹಳ್ಳಿ ಮತ್ತು ಮಾಳಿಕೊಪ್ಪ ಮತ್ತು ಗುರುಪುರ ಈ ಗ್ರಾಮಗಳಲ್ಲಿ ಈ 1960-61ರಲ್ಲಿ ಭದ್ರಾ ಅಣೆಕಟ್ಟು ಹಿಂದಿನಲ್ಲಿ ಮುಳುಗಡೆ ಆಗಿರುವಂಥ ರೈತರಿಗೆ ಪುನರ್ವಸತಿ ಕಾರ್ಯಕ್ರಮದಲ್ಲಿ ಕೆಲವು ಸರ್ವೆ ನಂಬರ್ಗಳು, ಸರ್ವೆ ನಂಬರ್ 4 ಇತರೆ ಸರ್ವೆ ನಂಬರ್ಗಳಲ್ಲಿ ಅವರಿಗೆ ಜಾಗ ಕೊಟ್ಟಿದೆ. ಆಮೇಲೆ ಬಾವಿಕೆರೆ, ರಂಗೇನಹಳ್ಳಿ, ಮಾಳಿಕೊಪ್ಪ ಮತ್ತು ಅರಸೀಕೆರೆ ಕಾಲೋನಿಯಲ್ಲಿ ನಿವೇಶನಗಳನ್ನು ಪುನರ್ವಸತಿ ಕಾರ್ಯಕ್ರಮದಲ್ಲಿ ಕೊಟ್ಟಿದೆ. ಆದರೆ ಈಗಲೂ ಕೂಡ ಆ ಏನು ರೈತರಿಗೆ ಅನೇಕ ತೊಂದರೆಗಳನ್ನು ನಮ್ಮ ಅರಣ್ಯ ಇಲಾಖೆಯವರು ಕೊಡ್ತಾ ಇದ್ದಾರೆ. ಒಕ್ಲೆಪ್ಸಕ್ಕೆ ಬರ್ತಕ್ಕಂಥದ್ದು, ನೀವು ಕಲ್ಟಿವೇಟ್ ಮಾಡಬೇಡಿ, ಟ್ರ್ಯಾಕ್ಟರ್ ಕಲ್ಟಿವೇಟ್ ಮಾಡಬೇಡಿ, ಎತ್ತಿನ ಬೇಸಾಯದ ಕಲ್ಟಿವೇಟ್ ಮಾಡಿ ಅನ್ನತಕ್ಕಂಥದ್ದು. ಆಮೇಲೆ ಕೆಲವರಿಗೆ ನೋಟಿಸ್ ಕೊಟ್ಟು ಲ್ಯಾಂಡ್ ಗ್ರಾಬಿಂಗ್ ಕೋರ್ಟ್ಗಳಿಗೂ ಹಾಕಿದ್ದಾರೆ. ಪ್ರತಿನಿತ್ಯ ಬಡವರು ಕಿರುಕುಳವನ್ನು ಫಾರೆಸ್ಟ್ ಇಲಾಖೆಯಲ್ಲಿ ಅನುಭವಿಸ್ತಾ ಇದ್ದಾರೆ ನಮ್ಮ ತರೀಕೆರೆ ಕ್ಷೇತ್ರದಲ್ಲಿ. ಇದು ಪ್ರತಿನಿತ್ಯ ನಮಗೆ ಬರ್ತಿರತಕ್ಕಂಥ ಕಂಪ್ಲೇಂಟ್ಗಳು.
ಆಯ್ತು ಮಾನ್ಯ.
ಆಮೇಲೆ 94 ಸಿಲಿ ಈಗ ಮಾಳಿಕೊಪ್ಪ ಅನ್ನತಕ್ಕ ಪಂಚಾಯತಿಲಿ ಪ್ರತಿ ಚುನಾವಣೆಯಲ್ಲೂ ಕೂಡ ಅವರು ಬಾಯ್ಕಾಟ್ ಮಾಡ್ತಾರೆ ಎಲೆಕ್ಷನ್ನ. ಅವಾಗ ಜಿಲ್ಲಾಧಿಕಾರಿಗಳು ನಾವುಗಳೆಲ್ಲ ಹೋಗಿ ಸಮಾಧಾನ ಪಡಿಸ್ತಕ್ಕಂಥದ್ದು, ಮನವೊಲಿಸಿದ್ರೆ ಕೆಲವು ಟೈಮ್ ಚುನಾವಣೆ ಮಾಡ್ತಾರೆ, ಕೆಲವು ಟೈಮ್ ಚುನಾವಣೆಯೂ ಮಾಡೋದಿಲ್ಲ. ಅಲ್ಲಿ ಮನೆಗಳು ಕಟ್ಕೊಂಡು 60-61ರಲ್ಲಿ ಗ್ರಾಂಟ್ ಮಾಡಿರ್ತಕ್ಕಂಥ ಮನೆಗಳು ಅವಕ್ಕೆ ಹಕ್ಕುಪತ್ರ ಕೊಟ್ಟಿದ್ದಾರೆ, ಮನೆಗಳು ಕಟ್ಕೊಂಡಿದ್ದಾರೆ. ಇತ್ತೀಚೆಗೆ ಅವನ್ನ ಯಾರ ತಂದೆಯಿಂದ ಮಗನಿಗೂ ಕೂಡ ವರ್ಗಾವಣೆ ಆಗ್ತಿಲ್ಲ. ಮನೆ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.